ನಮಗೆಲ್ಲ ಭೂಮಿ ಮೇಲೆ ಬೆಳೆಯೋ ಎಲ್ಲ ತರಕಾರಿ ಹಾಗೂ ಹಣ್ಣುಗಳ ಪರಿಚಯ ಅಂತೂ ಇದ್ದೇ ಇದೆ. ಇದೇ ಥರ ಪ್ರೋಟೀನ್ ರಿಚ್ ಫುಡ್ ಆಗಿರೋ ಸ್ಪಿರುಲಿನಾ ಬಗ್ಗೆ ಎಲ್ಲಾದರೂ ಕೇಳಿದ್ದೀರಾ? ಕೇಳಿಲ್ಲ ಅಂದರೆ ನಾವಿವತ್ತು ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ಪಿರುಲಿನಾ ಅನ್ನೋದು ಒಂದು ಆಲ್ಗೆ, ಅಂದರೆ ಪಾಚಿ. ಇದು ನಮಗೆ ಸಮುದ್ರದಲ್ಲಿ ಸಿಗತ್ತೆ. ಇದನ್ನು ಸೂಪರ್ ಫುಡ್ ಅಂತಲೂ ಕರೀತಾರೆ. ಇದರಲ್ಲಿ ಎರಡು ಥರ ಇದೆ, ಒಂದು ಬ್ಲೂ ಸ್ಪಿರುಲಿನಾ ಮತ್ತೊಂದು ಗ್ರೀನ್ ಸ್ಪಿರುಲಿನಾ. ಇದನ್ನು ಕ್ಯಾಪ್ಸೂಲ್ ಹಾಗೂ ಪೌಡರ್ ಫಾರ್ಮಲ್ಲಿ ಬಳಸಬಹುದು. ಖುಷಿ ವಿಚಾರ ಏನಪ್ಪ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಸ್ಪಿರುಲಿನಾ ಬೆಳೆಯನ್ನು ಒಂದು ಕೃಷಿಯಾಗಿ ತೆಗೆದುಕೊಂಡು ಅದನ್ನು ಪಾಂಡಲ್ಲಿ, ಆರ್ಗ್ಯಾನಿಕ್ ವೇನಲ್ಲಿ ತಮ್ಮ ತಮ್ಮ ಜಮೀನಿನಲ್ಲಿ ಬೆಳೀತಾ ಇದ್ದಾರೆ. ಈ ಒಂದು ಗ್ರಾಮ್ ಸ್ಪಿರುಲಿನಲ್ಲಿ ಒಂದು ಕೆ ಜಿ ಹಣ್ಣು ಮತ್ತು ತರಕಾರಿಗಳಷ್ಟು ಪೋಷಕಾಂಶ ನಮಗೆ ದೊರೆಯುತ್ತೆ ಅಂದರೆ ನಂಬ್ತೀರಾ? ಹೌದು, ಇದನ್ನೇ ತಿನ್ಕೊಂಡು ಸಮುದ್ರದಲ್ಲಿ ಆಮೆಗಳು ನೂರೈವತ್ತರಿಂದ ಇನ್ನೂರ ಐವತ್ತು ವರ್ಷಗಳ ತನಕ ಬದುಕ್ತವೆ. ಹಾಗೆ ಸ್ಪೇಸಲ್ಲಿ ಆಸ್ಟ್ರೋನಟ್ಸ್ಗಳು ಕೂಡ ಇದನ್ನು ಬಳಸ್ತಾರೆ. ಇನ್ ಕೇಸ್ ನಿಮಗೂ ಇದನ್ನು ಉಪಯೋಗಿಸೋ ಇಷ್ಟ ಇದ್ದರೆ ಒಂದು ಸರ್ತಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತೊಗೊಳ್ಳೋದು ಒಳ್ಳೆಯದು. ಹೊಸ ಕಂಟೆಂಟ್ ಜೊತೆ ಮತ್ತೆ ಸಿಗ್ತೀನಿ. See you soon.